ದುರಂತದ ಹೊತ್ತಲ್ಲೂ ರಾಜಕೀಯ ಮಾಡೋದು ಬಿಜೆಪಿಯಲ್ಲಿ ಹೆಚ್ಚಿನವರ ಚಾಳಿ. ತೇಜಸ್ವಿ ಸೂರ್ಯ ಅನ್ನೋ ಬಾಲಿಶ ಸಂಸದನಂತೂ ಇದರಲ್ಲಿ ಪರಮ ಪ್ರವೀಣ. ಯೋಧರ ಸಾವು, ಕೋವಿಡ್ ಹೊತ್ತಿನ ಸಾವು, ಇಲ್ಲೆಲ್ಲ ರಾಜಕೀಯ ಮಾಡ್ತಾನೆ ಬಂದಿದ್ದ ಈ ಸಂಸದ ಈಗ ವಯನಾಡ್ ದುರಂತದಲ್ಲೂ ರಾಜಕೀಯ ಮಾಡ್ತಿರೋದು ನೋವಿನ ಸಂಗತಿ. ವಯನಾಡ್ ವಿಚಾರದಲ್ಲಿ ಸಂಸತ್ತಿನಲ್ಲಿ ಬುಧವಾರ ಗದ್ದಲ ಉಂಟಾಗಿರೋದು ಇಲ್ಲೂ ರಾಜಕೀಯ ಮಾಡುವ ಆ ಸಂಸದನ ಧೋರಣೆಯಿಂದಾಗಿನೇ. 160ಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಂಡಿದ್ದು, ಇನ್ನೂ ನೂರಾರು ಜನ ಮಣ್ಣಿನಡಿಯಲ್ಲಿ ಸಿಲುಕಿರುವ ಅನುಮಾನಗಳಿರುವಾಗ ಬೆಂಗಳೂರು ದಕ್ಷಿಣ ಸಂಸದ ಬಿಜೆಪಿಯ ತೇಜಸ್ವಿ ಸೂರ್ಯ ಈ ವಿಷಯದಲ್ಲೂ ರಾಜಕೀಯ ಮಾಡೋಕೆ ಪ್ರಯತ್ನಿಸಿರೋದು ಸೂಕ್ಷ್ಮತೆ ಉಳ್ಳೋರು ಮಾಡುವ ವಿಚಾರವಂತೂ ಖಂಡಿತ ಅಲ್ಲ. ಜನರಿನ್ನೂ ಸಂಕಷ್ಟದಲ್ಲಿ ಸಿಲುಕಿರುವಾಗ ರಾಜಕೀಯ ಮಾಡೋಕೆ ಪ್ರಯತ್ನಿಸಿದ ತೇಜಸ್ವಿ ಸೂರ್ಯಗೆ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮತ್ತು ಕೇರಳದ ಆಲಪುಯಂ ಸಂಸದ ಕೆಸಿ ವೇಣುಗೋಪಾಲ್ ಸರಿಯಾಗೇ ತಿರುಗೇಟು ಕೊಟ್ಟಿದ್ದಾರೆ. ವಯನಾಡ್ನಲ್ಲಿ ನಡೆದಿರುವ ಘಟನೆ ಬಗ್ಗೆ ಹೇಳೋಕೆ ಪದಗಳೇ ಇಲ್ಲ. ಸಾಧ್ಯವಾದಷ್ಟು ಜೀವ ಉಳಿಸೋಕೆ ನಾವೆಲ್ಲರೂ ಪ್ರಯತ್ನಿಸ್ತಾ ಇದ್ದೀವಿ. ಜನರಿನ್ನೂ ಮಣ್ಣಿನಡಿಯಲ್ಲಿ ಸಿಲುಕಿರುವಾಗ ರಾಜಕೀಯ ಮಾಡಬೇಡಿ ಅಂತ ವೇಣುಗೋಪಾಲ್ ಕೋರಿಕೊಂಡಿದ್ದಾರೆ.
Sir, there is no word to say about that. The incident which happened in Kerala, Wayanad, there is no word.
Speaker sir, I hail from Chikmagalur, which is the Malnad Western Ghat region of Karnataka.
People are inside the soil now also. Not many body recovered, sir. People are inside the... We don't want to make it as a politicized issue also.
Thousands of farmers in Karnataka from this region are also affected by landslides and the rains.
It is very unfortunate from a member from Treasury benches using this platform for politicizing the issue.
इस दुख के घड़ी में हम पूरे सदन Wayanad
Until today, Karnataka Congress government has not given any compensation to these farmers.
Sir, we need to strengthen.
अभी रेल मंत्रालय के अनुदानों की मांग पर।
Then politicizing that issue is very
ಬುಧವಾರ ಸಂಸತ್ತಿನಲ್ಲಿ ಮಾತನಾಡಿದ ತೇಜಸ್ವಿ ಸೂರ್ಯ, ಪಶ್ಚಿಮ ಘಟ್ಟದ ಉದ್ದಕ್ಕೂ ನಿಯಂತ್ರಣವಿಲ್ಲದ ಕಡಿವಾಣವಿಲ್ಲದ ಗಣಿಗಾರಿಕೆಯಂತಹ ವಾಣಿಜ್ಯ ಚಟುವಟಿಕೆಗಳ ಕಾರಣ ವಯನಾಡ್ನಲ್ಲಿ ಈ ರೀತಿ ದುರಂತ ಸಂಭವಿಸಿದೆ ಎನ್ನುವಾಗ ಅದನ್ನ ಮಾಡಿದ್ದು ಯಾರು ಅನ್ನೋ ವಿವೇಚನೆ ಆ ಸಂಸದನಿಗೆ ಇದ್ದಂತಿರಲಿಲ್ಲ. ಕಳೆದ 5 ವರ್ಷಗಳಲ್ಲಿ ಭೂಮಿ ಕುಸಿತದಂತಹ ಪ್ರಕೃತಿ ವಿಕೋಪಗಳ ಕಾರಣದಿಂದಾಗಿ ಕೇರಳದಲ್ಲಿ 350ಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಹಲವಾರು ವರದಿಗಳು ಸಲ್ಲಿಕೆಯಾದರೂ ಕೇರಳದಲ್ಲಿ ಬಾರಿ ಬಾರಿಯಾಗಿ ಆಡಳಿತ ನಡೆಸಿದ ಯುಡಿಎಫ್ ಸರ್ಕಾರವಾಗಲಿ ಎಲ್ಡಿಎಫ್ ಸರ್ಕಾರವಾಗಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪಶ್ಚಿಮ ಘಟ್ಟಗಳ ವಾಣಿಜ್ಯೀಕರಣವನ್ನ ನಿಲ್ಲಿಸೋಕೆ ಕೇರಳದ ಯಾವುದೇ ಸರ್ಕಾರ ದೀರ್ಘಾವಧಿಯ ಪ್ರಯತ್ನಗಳನ್ನ ನಡೆಸಿಲ್ಲ ಅನ್ನೋದು ತೇಪ. ಆದ್ರೆ ಅದೇ ಕೇರಳದಲ್ಲಿ ಅದಾನಿಯನ್ನ ಕರ್ಕೊಂಡು ಹೋಗಿ ಬಂದರನ್ನ ಒಪ್ಸಿರೋರು ಯಾರು ಅನ್ನೋದನ್ನ ತೇಜಸ್ವಿ ಸೂರ್ಯ ಕೇಳೋದಿಲ್ಲ. ವಯನಾಡ್ ವಿಚಾರವನ್ನ ರಾಜಕೀಯ ಮಾಡೋಕೆ ತೇಜಸ್ವಿ ಸೂರ್ಯ ಪ್ರಯತ್ನಿಸಿದ್ದು ಸಂಸತ್ತಿನಲ್ಲಿ ಗೊಂದಲಕ್ಕೆ ಕಾರಣವಾಯಿತು. ಆ ಸಂಸದನ ಹೇಳಿಕೆಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಕೆಸಿ ವೇಣುಗೋಪಾಲ್, ಈ ಕುರಿತಾಗಿ ಮಂಗಳವಾರವೇ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮಾತನಾಡಿದ್ದಾರೆ ಅಂತ ಹೇಳಿದ್ರು. ಕೇರಳದ ವಯನಾಡ್ನಲ್ಲಿ ನಡೆದ ಘಟನೆಯನ್ನ ವಿಶ್ಲೇಷಣೆ ಮಾಡೋಕೆ ಪದಗಳಿಲ್ಲ. ಇನ್ನೂ ಹಲವರು ಮಣ್ಣಿನಡಿಯಲ್ಲೇ ಇದ್ದಾರೆ. ನಾವಿದನ್ನ ರಾಜಕೀಯ ವಿಚಾರ ಹಾಕ್ಸೋಕೆ ಇಚ್ಛಿಸೋದಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಬೇರೆ ಬೇರೆ ಏಜೆನ್ಸಿಗಳು ಮತ್ತು ಹಲವು ಸ್ವಯಂ ಸೇವಕ ಸಂಘಟನೆಗಳು ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿವೆ. ಹೀಗಿರುವಾಗ ಆಡಳಿತ ಪಕ್ಷದ ಓರ್ವ ಸಂಸದ ಈ ವಿಚಾರವನ್ನ ರಾಜಕೀಯಕರಣಗೊಳಿಸ್ತಿರೋದು ಖೇದಕರ ಅಂತ ಹೇಳಿದ್ರು. ಆದಷ್ಟು ಜೀವಗಳು ಉಳಿಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸ್ತಾ ಇದ್ದೇವೆ ಅಂತ ಕೆಸಿ ವೇಣುಗೋಪಾಲ್ ಹೇಳಿದ್ರು. ವಿಪತ್ತಿನ ಸಮಯದಲ್ಲಿ, ಸಂಕಷ್ಟದ ಸಮಯದಲ್ಲಿ ಎಲ್ಲರೂ ಪಕ್ಷಭೇದ ಬಿಟ್ಟು ಒಂದಾಗೋದಿದೆ. ಆದರೆ ಇಂತಹ ಸಂದರ್ಭದಲ್ಲೂ ರಾಜಕೀಯ ಮಾಡುವ ಮನಸ್ಥಿತಿ ಇಂತಹ ಬಾಲಿಶ ರಾಜಕಾರಣಿಗಳದ್ದು ಮಾತ್ರ. ಇಂಥವರು ಎಂದಿಗೂ ತಿದ್ದಿಕೊಳ್ಳೋದಿಲ್ಲ. ಬದಲಿಗೆ ಉರಿಯುವ ಮನೆಯಲ್ಲಿ ತಮಗೇನ್ ಸಿಗತ್ತೆ ಅಂತ ನೋಡುವ ದುಷ್ಟತನಕ್ಕೆ ಮಾತ್ರ ಕೊನೇನೇ ಇರೋದಿಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.